ದಿನಾಂಕ ಹತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳ ವಿದ್ಯಾರ್ಥಿಗಳು ಮುರುಡೇಶ್ವರಕ್ಕೆ ತೆರಳಿದಾಗ ಸಮುದ್ರದಲ್ಲಿ ಅವರು ಆಟ ಆಡಬೇಕಾದ್ರೆ ಒಂದು ಅಹಿತಕರ ಘಟನೆಯಾಗಿ ನಾಲ್ಕು ವಿದ್ಯಾರ್ಥಿಗಳು ಅಲ್ಲಿ ಮುಳುಗಡೆ ಆಗಿದ್ದರು. ಅದರಲ್ಲಿ ಒಂದು ವಿದ್ಯಾರ್ಥಿನಿಯ ಬಾಡಿ ನಿನ್ನೆ ರಿಕವರಿ ಆಗಿತ್ತು. ಇವತ್ತು ಉಳಿದಂಥ ಮೂರು ಜನ, ವಂದನಾ, ದೀಕ್ಷಾ ಮತ್ತು ಲಾವಣ್ಯ, ಈ ಮೂರು ಜನರ ಬಾಡಿ ರಿಕವರಿ ಆಗಿದೆ. ಸೊ ಇದನ್ನು ಈಗಾಗಲೇ ಪೊಲೀಸ್ನವರು ವಶಕ್ಕೆ ಪಡ್ಕೊಂಡು ಎಲ್ಲ ಪ್ರೊಸೀಜರನ್ನು ಮಾಡ್ತಾ ಇದ್ದಾರೆ. ನಾನು ಅಲ್ಲಿನ ಜಿಲ್ಲಾಧಿಕಾರಿ ಮತ್ತು ಎಸ್ ಪಿ ಅವರಿಗೆ ಮಾತನಾಡಿದ್ದೇನೆ. ಆ ಬಾಡಿಗಳನ್ನು ಕರೆತರುವಂಥ ವ್ಯವಸ್ಥೆಯನ್ನು ಈಗಾಗಲೇ ಜಿಲ್ಲಾಡಳಿತ ವತಿಯಿಂದ ಮಾಡ್ತಾ ಇದ್ದೀವಿ. ಹಾಗೆ ಅವರಿಗೆ ಬೇಕಾದಂಥ ಅಂತಿಮ ಅಂತ್ಯ ಸಂಸ್ಕಾರಕ್ಕೆ ಬೇಕಾದಂಥ ಎಲ್ಲ ವ್ಯವಸ್ಥೆಯನ್ನು ನಮ್ಮ ಜಿಲ್ಲಾಡಳಿತ ವತಿಯಿಂದ ಈಗಾಗಲೇ ಕೈಗೊಳ್ತಾ ಇದ್ದೀವಿ. ಸೊ ಇದರ ಮ- ಈ ಮಧ್ಯೆ ಮುಖ್ಯ ಮಾನ್ಯ ಮುಖ್ಯಮಂತ್ರಿಗಳು, ಜಿಲ್ಲಾ ಮಂತ್ರಿಗಳು ಈಗಾಗಲೇ ನನಗೆ ಮಾತನಾಡಿ ಅವರಿಗೆ ಬೇಕಾದಂಥ ಪರಿಹಾರವನ್ನು ಇಪ್ಪತ್ತು ಲಕ್ಷ ರೂಪಾಯಿಯನ್ನು ನನ್ನ ಅಕೌಂಟ್ಗೆ ಹಾಕಿದ್ದಾರೆ. ತಲಾ ಐದೈದು ಲಕ್ಷದಂತೆ ಆ ಒಂದು ಆ, ವಿದ್ಯಾರ್ಥಿಗಳಿಗೆ ಕೊಡಬೇಕಾಗತ್ತೆ. ಅವರ ಕುಟುಂಬದವರಿಗೆ ನಾಳೆ ಚೆಕ್ಕನ್ನು ಹ್ಯಾಂಡ್ ಓವರ್ ಮಾಡ್ತೇವೆ. ಅದೇ ರೀತಿ ನಾವು ಆ, ನಾಳೆ ಅಂತ್ಯಕ್ರಿಯೆಗೆ ಏನೇನು ವ್ಯವಸ್ಥೆ ಬೇಕು ಎಲ್ಲ ವ್ಯವಸ್ಥೆಯನ್ನು ಮಾಡೋದಕ್ಕೆ ಸಿದ್ಧರಿದ್ದೇವೆ.